ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Sowmya shree ಮಾತಾಡ್ತಿರೋದು. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ನಾನು ನನ್ನ ತಂದೆಗೋಸ್ಕರ, ನನ್ನ ತಂದೆ ನೋಡೋಕ್ಕೋಸ್ಕರ ಊರಿಗೆ ಹೋಗ್ತಿದ್ದೀನಿ, ನನ್ನ ತವರೂರಿಗೆ. ಹಾಗಾಗಿ ನನ್ನ ತಂದೆಗೋಸ್ಕರ ಹಾರ ನೋಡೋಣ ಅಂತ ನಾನು ಮಾರ್ಕೆಟಿಗೆ ಬಂದೆ. ತುಂಬ ದೊಡ್ಡ ಹಾರ, ನನ್ನ ಆಸೆ ಅವ್ರಿಗೆ ಹೂವಿನ ಹಾರ, ದೊಡ್ಡ ಹಾರ ಹಾಕಬೇಕು ಅಂತ. ಹಾಗಾಗಿ ನಾನು ಹಾರನ ತಗೊಂಡೆ.
ಸಬ್ಸ್ಕ್ರೈಬ್ ಮಾಡ್ಕೋತಾರೆ ನೋಡಿ ಸೌಮ್ಯ ಅವ್ರು. ಏನ್ರಿ ಮಾಡ್ತಿದ್ದೀರಾ? ಆ
ನಾನಾ ನನ್ನ ಯೂಟ್ಯೂಬ್ ಚಾನೆಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ದೆ.
ಬನ್ನಿ ಇವ್ರ ಅಂಗಡಿಗೆ ನೆಕ್ಸ್ಟು ಎಲ್ಲರೂ.
ನಾನು ನವ್ಯ ಅವರು ಇಬ್ಬರು ಕೂಡ ಮಾರ್ಕೆಟಿಗೆ ಬಂದ್ವಿ. ಅವರಂತೂ ಬಂದಿದ್ದು ನನಗೆ ತುಂಬಾ ಹೆಲ್ಪ್ ಆಯಿತು. ಪಾಪ ಅವರಿಲ್ಲ ಅಂದರೆ ನನಗೆ ಒಬ್ಳಿಗೆ ಮಾರ್ಕೆಟಲ್ಲಿ ಓಡಾಡಬೇಕು ಅಂದರೆ ಕಷ್ಟ ಆಗ್ತಿತ್ತು.
ಮಾರ್ಕೆಟಲ್ಲಿ ಪರ್ಚೇಸ್ ಎಲ್ಲ ಆಯ್ತು, ಹೂ ತಗೊಂಡ್ವಿ, ಈಗ ಹೊರಟ್ವಿ. ಒಬ್ಳೇ ಬಂದಿದ್ರೆ ಆಗ್ತಿರ್ಲಿಲ್ಲ ಮಾರ್ಕೆಟಲ್ಲಿ. ನನ್ನ ಜೊತೆ ಇವ್ರು ಬಂದು ತುಂಬಾನೇ ನನಗೆ ಹೆಲ್ಪ್ ಮಾಡಿದ್ರು. Thank you so much.
ಲೆಫ್ಟಾ ರೈಟಾ?
ನಮ್ಮೂರಿಗೆ ಎಂಟ್ರಿ ಕೊಟ್ವಿ. ಮೊದಲು ಸಿಗೋದೇ ಆಂಜನೇಯ ಸ್ವಾಮಿ ದೇವಸ್ಥಾನ.
ಹೆಂಗಿದ್ದೀರಾ?
ರಾಗಿ ಕರ್ಕೊ ಬರೋಕ್ಕಾಗಲ್ಲ.
ಇರಲ್ಲ ಸುಮ್ಮನೆ.
ಹೊರಟೋಯ್ತು ಎಲ್ಲ ಮುಗಿಸ್ಕೊಂಡು.
ಇದೇ ನನ್ನ ತವರು ಮನೆ. ನನ್ನನ್ನು ಯಾರೂ ಇಲ್ಲಿ ಸ್ವಾಗತ ಮಾಡೋರಿಲ್ಲ. ನಾನೇ ಹೋಗಬೇಕು, ನಾನೇ ನೋಡಬೇಕು. ನಾನು ಹುಟ್ಟಿ ಬೆಳೆದಂಥ ಮನೆ
ಇದು ನಮ್ಮ ಮನೆ, ನಮ್ಮ ತವರು ಮನೆ. ಯಾರೂ ಇಲ್ಲ ಸ್ವಾಗತ ಮಾಡೋರು, ನಾನೇ ಬರಬೇಕು.
ಇದು. ನನ್ನ ತಂದೆ ತಾಯಿ ಮನೆ, ನಾನು ಆಡಿ ಬೆಳೆದಂಥ ಮನೆ. ನನ್ನ ಅಣ್ಣ ತೀರೋದ್ರು, ನನ್ನ ಅಪ್ಪನೂ ತೀರೋದ್ರು. ಈಗಿರೋದು ಸದ್ಯಕ್ಕೆ ನನ್ನಮ್ಮ. ಮನೇಲಿ ಯಾರೂ ಇಲ್ಲ, ಅಮ್ಮ ನನ್ನ ಜೊತೆ ಇದ್ದಾರೆ. ನಮ್ಮಮ್ಮ ಅವಾಗವಾಗ ಮನೇನ ಕ್ಲೀನ್ ಮಾಡಿಸ್ತಾರೆ. ನಾನು ವರ್ಷಕ್ಕೊಂದ್ಸಲ ನಾನು ಬರ್ತೀನಿ ಪಿತೃಪಕ್ಷ ಟೈಮಲ್ಲಿ ಮನೆಗೆ. ತುಂಬಾ ಬೇಜಾರಾಗುತ್ತೆ. ಮನೆ ತುಂಬ ಇದ್ದವರು ಇವಾಗ ಮನೆಯೇ ಖಾಲಿ ಖಾಲಿ ಥರ ಆಗಿಬಿಟ್ಟಿದೆ. ತುಂಬ ಜನ ಹೆಣ್ಮಕ್ಳಿಗೆ ತವ್ರ ಮನೆಗೆ ಹೋದ ತಕ್ಷಣ ಅವ್ರ ತಂದೆ ತಾಯಿ, ಅಣ್ಣ, ಅತ್ತಿಗೆ ಅಂತ ಎಲ್ಲ ಇದ್ದು ನೋಡ್ಕೋತಾರೆ. ನನಗೆ ಆ ಥರ ಇಲ್ಲ, ನಾನೇ ಎಲ್ಲ ನೋಡಬೇಕು. ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಸ್ವಲ್ಪ ಬೆಸಗರಳ್ಳಿಗೆ ಬಂದೆ. ಬೆಸಗರಳ್ಳಿಲಿ ಸ್ವಲ್ಪ ಕಡಲೆಪುರಿ ಮತ್ತು ಎಡೆಗಿಡಕ್ಕೆ ಬಟ್ಟೆ ಇರಲಿಲ್ಲ, ಹಾಗಾಗಿ ಬೆಸಗರಳ್ಳಿಗೆ ಬಂದು ಎಲ್ಲ ತೊಗೊಂಡೆ. ಯಾರ್ದಿದು ಸಮಾಧಿ, ಯಾರ್ದು ಅಂತ ತುಂಬ ಜನ ಕೇಳ್ತಿದ್ರಿ. ಇದೇ ನಮ್ಮ ತಂದೆ ಇರುವಂಥ ಜಾಗ. ನಮ್ಮಪ್ಪ ಸತ್ತಾಗ ನಮಗಷ್ಟೊಂದು ತಿಳುವಳಿಕೆ ಇಲ್ಲ, ಕಮ್ಮಿ, ತುಂಬಾ ಕಮ್ಮಿ. ಅವ್ರು ಇರಬೇಕಿತ್ತು. ನಮ್ಮಪ್ಪ ನಮಗೆ ಕಷ್ಟಪಟ್ಟೆ ನಮ್ಮಪ್ಪ ಸಾಕಿಲ್ಲ, ನನ್ನನ್ನು ಸಾಕಿದ್ದೇ ನಮ್ಮಮ್ಮ. ಆದರೆ ನಮ್ಮಪ್ಪ ಒಂದೇ ಒಂದೊಳ್ಳೆ ಸಂಸ್ಕಾರನ ನಮಗೆ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಇವತ್ತಿಗೂ ಅಮ್ಮ ಹೇಳ್ತಾರೆ, ನಿಮ್ಮಪ್ಪ ಥರ ಇದೆಯಾ, ನಿಮ್ಮಪ್ಪನ ಥರನೇ ನಿನ್ನ ಮಾತು, ನಿನ್ನ ಗತ್ತು ಎಲ್ಲ, ಮತ್ತು ನಿಮ್ಮಪ್ಪನ ಥರ ನೀನು ಯಾರಿಗೂ ಸಲಾಮ್ ಹೊಡಿಯಲ್ಲ, ಕಷ್ಟಪಡ್ತೀಯ, ದುಡಿತೀಯ, ತಿಂತೀಯ, ಅಂತ ಹೇಳ್ತಾರೆ. ಅದಂತೂ ಸತ್ಯ. ನಾನು ನನ್ನ ತಂದೆ ಥರ, ನನ್ನ ತಂದೆ ಥರನೇ ನಾನು ಇದ್ದೀನಿ. ತುಂಬಾ ಬೇಜಾರಾಗುತ್ತೆ. ಬದುಕಿದ್ದಾಗ ಮಾಡೋ ಸೇವೆ ಅದೃಷ್ಟ ನನಗಿಲ್ಲ. ಈ ಥರ ಮಾಡಬೇಕು ನೋಡಬೇಕು ಅಂದರೆ ತುಂಬ ನನಗೂ ಕಷ್ಟ ಆಗುತ್ತೆ. ಆದರೆ ಏನು ಮಾಡೋದು, ಯಾವಾಗಲೂ ಪ್ರತಿ ವರ್ಷ ಅಮ್ಮನ ಕರ್ಕೊಂಬರ್ತಿದ್ದೆ. ಈ ವರ್ಷ ಅಮ್ಮನ ಕರ್ಕೊಂಬರೋಕ್ಕಾಗಲ್ಲ. ಆ ಚಿಕ್ಕದಾಗಿ ನಾನು ಅಲ್ಲಿ ಕಲ್ಲಿಟ್ಟು ನಾನು ಪೂಜೆ ಮಾಡ್ತಾಯಿರೋದು ನನ್ನ ಅಣ್ಣಗೆ. ನನ್ನ ಅಣ್ಣಗೆ ಸಮಾಧಿ ಇಲ್ಲ, ಹಾಗಾಗಿ ಅವನಿಗೋಸ್ಕರ ಒಂದು ಪುಟ್ಟ ಕಲ್ಲಿಟ್ಟು ಅವನಿಗೆ ಆ ಹೆಸ್ರು ಹೇಳಿ ಅಲ್ಲಿ ನಾನು ಪೂಜೆಗಿಟ್ಟೆ. ನನ್ನ ಅಣ್ಣಗೆ ನಾನು ಅಂದರೆ ತುಂಬಾ ಇಷ್ಟ. ಅವನು ಕೂಡ ತುಂಬ ಚಿಕ್ಕ ವಯಸ್ಸಲ್ಲೇ ತೀರೋಗ್ಬಿಟ್ಟ. ನಮ್ಮಪ್ಪ ಸತ್ತ ಒಂದು 3 ವರ್ಷಕ್ಕೇನೋ ಅವನು ಸತ್ತೋಗ್ಬಿಟ್ಟ. ತುಂಬಾ ಬೇಜಾರಾಗುತ್ತೆ. ಈಗ ಸದ್ಯಕ್ಕೆ ನಾನು ನನ್ನಮ್ಮ ಇರೋದು. ನಮ್ಮಮ್ಮನಿಗೆ ನಾನು ಮಗಳಾಗಿ ಮಗನಾಗಿ ಅವ್ರನ್ನ ನೋಡ್ಕೋತಿದ್ದೀನಿ. ತುಂಬ ದುಃಖ ಆಗುತ್ತೆ. ಯಾರಿಗೂ ಈ ಪರಿಸ್ಥಿತಿ ಬೇಡ. ಅವ್ರು ಇರಬೇಕಾಗಿತ್ತು, ನಮ್ಮಪ್ಪ ನನ್ನ ಅಣ್ಣ ಇರಬೇಕಾಗಿತ್ತು, ಆದರೆ ಅವರಿಲ್ಲ. ಅದಕ್ಕೆ ಹೇಳೋದು, ಈ ಅಣ್ಣ ತಮ್ಮಂದಿರ ಜಗಳ ಜೊತೆಗೆ ತಂದೆ ತಾಯಿನ ಎಲ್ಲೋ ಆಶ್ರಮಕ್ಕೆ ಬಿಡೋದು, ಈ ಥರ ಎಲ್ಲ ಮಾಡ್ತಾರೆ. ಊಟ ಕೊಡಲ್ಲ, ನೋಯಿಸ್ತಾರೆ, ಅವ್ರನ್ನ ಗೋಳಾಯ್ಕೋತಾರೆ. ಯಾವತ್ತೇ ಆಗಲಿ ತಂದೆ ತಾಯಿನ ಗೋಳಾಯ್ಕೊಬೇಡಿ. ಬದುಕಿದ್ದಾಗ ನಿಮ್ಮ ಕೈಲಾಗಿದ್ದು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ನೋಡ್ಕೊಂಬಿಡಿ. ಇವಾಗ ನೋಡಿ, ಅವ್ರಿಗೆ ಅಷ್ಟೆಲ್ಲ ಹೂವು ತೊಗೊಬಂದು ಅವ್ರಿಗೇನು ಬೇಕು ಏನು ತಿಂತಾರೆ ಎಲ್ಲ ತೊಗೊಂಡು ಬಂದೆ. ಆದರೆ ಅವ್ರು ಬಂದು ತಿಂತಾರಾ? ತಿನ್ನಲ್ಲ. ಬದುಕಿದ್ದಾಗ ನಾವು ಹೆಂಗೆ ನೋಡ್ಕೋತೀವೋ, ಎಷ್ಟು ಚೆನ್ನಾಗಿ ನೋಡ್ಕೋತೀವೋ ಅದೇ ನಮಗೆ ಆಶೀರ್ವಾದ. ನವ್ಯ ಅವ್ರಿಗೆ ನಾನು ತುಂಬ thanks ಹೇಳ್ತೀನಿ. ನನ್ನ ಜೊತೆ ಬಂದು ನನಗೆ ತುಂಬಾ ಹೆಲ್ಪ್ ಮಾಡಿಕೊಟ್ರು. ನಮ್ಮಪ್ಪ ಸಮಾಧಿ ಹತ್ರ ಬಂದು ನೀಟಾಗಿ ಹೂವು ಎಲ್ಲ ಮುಡಿಸ್ಕೊಟ್ಟು ಒಂದು ಫ್ರೆಂಡ್ ಥರ ಬಂದು ಅವ್ರು ನನ್ನ ಜೊತೆ ನಿಂತ್ಕೊಂಡಿಲ್ಲ, ಒಂದು ತಂಗಿ ಥರ ಬಂದು ನಿಂತ್ಕೊಂಡು ನನಗೆ ತುಂಬಾ ಸಹಾಯ ಮಾಡಿಕೊಟ್ರು. ಅವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೀನಿ. ಬದುಕಿರುವಾಗಲೇ ನಿಮ್ಮ ತಂದೆ ತಾಯಿನ ನೋಡ್ಕೊಳ್ಳಿ. ಮನೇಲಿ ನಾವು ಯಾವ ಥರ ನನ್ನ ತಂದೆಗೆ ನಾನು ಎಡೆ ಇಟ್ಟೆ ಅನ್ನೋದನ್ನು ನೆಕ್ಸ್ಟು ವ್ಲಾಗಲ್ಲಿ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಒಳ್ಳೆಯದನ್ನು ಬಯಸಿ, ಒಳ್ಳೆಯದನ್ನು ಮಾತಾಡಿ. ಇದೇ ನಮ್ಮ ರಿಚ್ ಫ್ಯಾಮಿಲಿ. ನಮಸ್ತೆ.